ರಾಜ್ಯ ಸರ್ಕಾರ ಒಂದು socio economic and educational survey, ಅಂದರೆ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಬೇಕು ಅಂತೇಳಿ ಒಂದು ಸರ್ವೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತು. ಆ ಸರ್ವೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರ ವತಿಯಿಂದ ಆಗಬೇಕು ಅಂಥೇಳಿ ಆದೇಶ ಮಾಡಿದ್ದಾರೆ. ಈಗಾಗಲೇ ಸರ್ವೆ ಪ್ರಾರಂಭ ಆಗಿದೆ. ಇಡೀ ರಾಜ್ಯದಲ್ಲಿ ಸರ್ವೆ ಪ್ರಾರಂಭ ಆಗಿದೆ. ಟೋಟಲಿ 1,22,085 ಬ್ಲಾಕ್ಸ್ ಇದೆ ಇಡೀ ರಾಜ್ಯದಲ್ಲಿ. ಅಂದರೆ ಎಲ್ಲ ಜಿಲ್ಲೆಗಳನ್ನು ಸೇರಿ 1,22,085 ಬ್ಲಾಕ್ಗಳಿದೆ. ಆ ಬ್ಲಾಕ್ಗಳಲ್ಲಿ ನಾವು ವಿಶೇಷವಾಗಿ ಸ್ಕೂಲ್ ಟೀಚರ್ಸನ್ನು ಈ ಡೇಟಾ ಎನ್ಯುಮರೇಟ್ ಮಾಡೋದಕ್ಕೆ ನೇಮಕ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಗೆ ಬರ್ತೀನಿ ನಾನು, ಏಕೆಂದರೆ ರಾಜ್ಯದೆಲ್ಲ ಒಂದು ಅಂಕಿಅಂಶ ಇದ್ದರೆ ಸಾಕಷ್ಟೆ. ತುಮಕೂರಿನಲ್ಲಿ 6,544 ಬ್ಲಾಕ್ಸ್ ಇದೆ ತುಮಕೂರು ಡಿಸ್ಟ್ರಿಕ್ಟಲ್ಲಿ. ಅದರಲ್ಲಿ ಹೌಸ್ ಹೋಲ್ಡ್ಸ್ ಎಷ್ಟಿದೆ, ಮನೆಗಳು 7,55,483 ಇದೆ. 6,000, ರಿಪೀಟ್ ಮಾಡ್ತೀನಿ, ದಯಮಾಡಿ ನಂಬರ್ಸನ್ನು ಸ್ವಲ್ಪ ಕರೆಕ್ಟಾಗಿ ಬರ್ಕೊಳ್ಳಿ. ಪಾಯಿಂಟ್ ಈ ಕಡೆ ಹಾಕ್ಬಿಡ್ತೀರಾ, ಅದೇನೇನೋ ಆಗೋಗ್ಬಿಡುತ್ತೆ. ಕೋಟಿ ಇದ್ದಿದ್ದು ಲಕ್ಷ ಆಗುತ್ತೆ, ಲಕ್ಷ ಇದ್ದಿದ್ದು ಕೋಟಿ ಆಗುತ್ತೆ.
ಹಾಂ, ಕೊಡ್ತೀನಿ.
ಕೇಳ್ಕೊಳ್ಳಲ್ವಾ? 6,544 ಬ್ಲಾಕ್ಸು ನಮ್ಮ ಜಿಲ್ಲೆದು. ಮನೆಗಳು ಬಂದು 7,55,483. ಬೇಕಾದರೆ ಎರಡು ಡಿಜಿಟ್ ನೀವು ಕಮ್ಮಿ ಮಾಡ್ಕೊಳ್ಳಿ, ಆದರೆ ಕರೆಕ್ಟಾಗಿ ಪಿಕ್ಚರಿಗೆ ಗೊತ್ತಾಗಲಿ ಅಂತ ಅಷ್ಟೆ. 7,55,483.
ನಾವು ಇಲ್ಲಿವರೆಗೆ ಕಂಪ್ಲೀಟ್ ಮಾಡಿರೋದು ನಮ್ಮ ಜಿಲ್ಲೆದು ಹೇಳ್ತೀನಿ, 1,59,555 ಆ್ಯಸ್ ಆನ್ ಟುಡೇ. 1,55,59,555. ಎಷ್ಟಕ್ಕೆ? 7,55,000ಕ್ಕೆ. ನಮಗೆ ಅಕ್ಟೋಬರ್ 7ನೇ ತಾರೀಕುವರೆಗೂ ಸಮಯ ಇದೆ. ಪ್ರತಿನಿತ್ಯ 50,000 ಮಿನಿಮಮ್ ಆಗಬೇಕು ಅಂತ ಒಂದು ಅಂದಾಜು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಆ ಪ್ರಕಾರ ನಾವು ಮಾಡ್ಕೊಂಡು ಹೋದರೆ ಅಕ್ಟೋಬರ್ 7ಕ್ಕೆ ನಮ್ಮ 7.5 ಲಕ್ಷ ಮುಗಿದೋಗುತ್ತೆ, ತೊಂದರೆ ಇಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ನಾವು 21% ಮಾಡಿದ್ದೇವೆ. ಇನ್ನು ಮಿಕ್ಕದ್ದು ಅಕ್ಟೋಬರ್ 7ವರೆಗೂ ನಮ್ಮ ಸಮಯ ಇದೆ. ಅದನ್ನು ವೇಗವಾಗಿ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ನಾವು ಅಂಕಿಅಂಶಗಳನ್ನು ತಗೊಳ್ತಾ ಇದ್ದೀವಿ, ಪ್ರತಿ ಗಂಟೆಗೂ ತಗೊಳ್ತಾ ಇದ್ದೀವಿ. ನಮಗೆ ಈ ಕೆಲಸಕ್ಕೆ ಎನ್ಯುಮರೇಟರ್ಸನ್ನು ಎಷ್ಟು ಜನ ಮಾಡಿದ್ದೀವಿ ಅಂತೇಳಿದರೆ ಸುಮಾರು 6,537 ಜನ ಈ ಕೆಲಸಕ್ಕೆ ನೇಮಕ ಮಾಡಿದ್ದೀವಿ. ಅವರಿಗೆ ದಸರಾ ರಜಾ ಏನಿಲ್ಲ, ಅವರಿಗೆ ರಜದಲ್ಲೂ ಕೂಡ ಕೆಲಸ ಮಾಡಬೇಕು, ಸರ್ಕಾರ ಆದೇಶ ಮಾಡಿದೆ, ಆ ಪ್ರಕಾರ ಅವ್ರು ಮಾಡ್ತಾ ಇದ್ದಾರೆ. 6,537 ಜನ ಸರ್ಕಾರಿ ನೌಕರರು, ವಿಶೇಷವಾಗಿ ಉಪಾಧ್ಯಾಯರುಗಳು ನಾವು ನೇಮಕ ಮಾಡಿದ್ದೀವಿ. ಅವರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಏನಿದೆ, ಸಾಮಾಜಿಕ ಮತ್ತು ಸೋಷಿಯೋ ಎಕನಾಮಿಕ್ ಎಜುಕೇಷ್ನಲ್ ಶೈಕ್ಷಣಿಕ ಆ ಕೆಲಸ ಸರ್ಕಾರದ್ದು ಏನಿದೆ ಅದನ್ನು ಯಾವುದೇ ಆತಂಕ ಇಲ್ಲದೆ, ಅಡ್ಡಿ ಇಲ್ಲದೆ ನಡೀತಾ ಇದೆ. ಇದರಲ್ಲಿ 60 ಕ್ವಶನಿಯರ್ಸ್ ಇದ್ದಾವೆ. ಆ ಕ್ವಶನಿಯರ್ಸನ್ನು ಇಟ್ಕೊಂಡು ಯಾರು ಎನ್ಯುಮರೇಟರ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಅವರು ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ಆ 60 ಪ್ರಶ್ನೆಗಳನ್ನು ಕೇಳಿಕೊಂಡು ಅವರು ಬರ್ತಾರೆ. ಬಹುಶಃ ಒಂದು ಮನೆಗೆ 20 ನಿಮಿಷ ಅಥವಾ 25 ನಿಮಿಷ, 30 ನಿಮಿಷ ಆಗುತ್ತೆ. ಅದನ್ನು ಅವರು ಪ್ರತಿ ನಿತ್ಯ ಮಾಡ್ತಾ ಇದ್ದಾರೆ. ನಾನು ಹೇಳಿದಾಗ 50,000 ಪ್ರತಿ 50,000 ಮನೆಗಳು ಭೇಟಿ ಕೊಡ್ತಾ ಇದ್ದಾರೆ.
ಹಾಂ, ಇಲ್ಲ, ಪ್ರತಿನಿತ್ಯ ನಾವು ಪ್ರಾರಂಭದಲ್ಲಿ ಸ್ವಲ್ಪ ಟೆಕ್ನಿಕಲ್ ಹಿಚ್ಚಿತ್ತು. ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಭಾಳ ಜನರಿಗೆ ಮಾಹಿತಿಗಳಾಗಲಿ ಅಥವಾ ನಾಲೆಡ್ಜ್ ಆಗಲಿ ಇರಲಿಲ್ಲ. ಟ್ರೈನಿಂಗ್ ಅವರಿಗೆ ಕೊಟ್ಟಿದ್ದರೂ ಕೂಡ ಕೆಲವರಿಗೆ ಅಷ್ಟೊಂದು ಇದಾಗಿ ಗ್ರಹಿಸಲಿಲ್ಲ. ಹಾಗಾಗಿ ಈಗ ಅವರೆಲ್ಲರೂ ಕೂಡ ಈಗ ಸಿಕ್ಕಾಪಟ್ಟೆ ಸ್ಪೀಡಿಗೆ ಬಂದ್ಬಿಟ್ಟಿದ್ದಾರೆ. ಎಲ್ರಿಗೂ ಅರ್ಥ ಆಗಿದೆ. ಪ್ರತಿನಿತ್ಯ 50,000 ಹೌಸ್ ಹೋಲ್ಡನ್ನು ಮಾಡ್ತಾ ಇದ್ದಾರೆ. ಕೆಲವು ಹೆಚ್ಚು ಮಾಡಿದ್ದಾರೆ. ನಿನ್ನೆ ದಿವಸ 73,910 ಮನೆಗಳಿಗೆ, ಹೌಸ್ ಹೋಲ್ಡ್ಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಎಷ್ಟು? 73,910. ನಾವು ಟಾರ್ಗೆಟ್ ಕೊಟ್ಟಿರೋದು ಅವರಿಗೆ 50, ಆದರೆ 73,000 ಮಾಡಿಬಿಟ್ಟಿದ್ದಾರೆ. ಅಂದರೆ ಸ್ಪೀಡು ಈಗ ಆಕ್ಸಿಲರೇಟ್ರು ಹೊತ್ಕೊಂಡಿದ್ದಾರೆ ಈಗ ಸ್ವಲ್ಪ. ಸೊ ಅದು ಕೆಲಸ ಆಗ್ತಾಯಿದೆ. ನಿಮಗೆ ತಾಲೂಕವಾರು ಬೇಕಂದರೆ ಕೊಡ್ತೀನಿ. ತಾಲೂಕವಾರು ಎಷ್ಟಾಗಿದೆ ಅಂತ ಹೇಳ್ತೀನಿ. ತುಮಕೂರು ತಾಲೂಕು ಇದು ಯಾವ್ದು ಟುಡೇ ಕೊಡಿಮ್ಮ, 1,50,000. ತಾಲೂಕವಾರು ಕೊಡಿ, ಇದೆಲ್ಲ ತಾಲೂಕವಾರು ಕೊಡಿ.
DDU News, ಇದು ಜನಸಾಮಾನ್ಯರ ಧ್ವನಿ.